ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ತುಂಬಾ ಕಷ್ಟಪಟ್ಟು ಮಾಡುವಂಥ ಕೆಲವೊಂದು ಅಡುಗೆ ಮನೆ ಕೆಲಸಗಳನ್ನು ಅತಿ ಸುಲಭದಲ್ಲಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಿಮಗೂ ಏನಾದರೂ ಈ ರೀತಿಯ ಪ್ರಾಬ್ಲಮ್ಸ್ಗಳಿದ್ದರೆ ಈ ವಿಡಿಯೋನಲ್ಲಿ ತೋರಿಸಿರುವಂಥ ಮೆಥಡಲ್ಲಿ ನೀವು ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿ ನಮ್ಮ ಕೆಲಸನ ನಾವು ಮುಗಿಸ್ಕೋಬೋದು. ಮೊದಲನೇ ಐಡಿಯಾ ಏನಂದರೆ, ಮಿಕ್ಸಿ ಜಾರ್ದು ಕ್ಯಾಪ್ ಏನಿರುತ್ತೆ ಅದರಲ್ಲಿ ಒಂದು ಈ ರೀತಿಯ ಒಂದು ಗ್ಯಾಸ್ಕೆಟ್ ಕೊಟ್ಟಿರ್ತಾರಲ್ಲ, ಜಾಸ್ತಿ ಏನು ಮಾಡ್ತೀವಿ ಅಂತಂದರೆ ಸುಮ್ಮನೆ ಗ್ಯಾಸ್ಕೆಟನ್ನು ಅದರಲ್ಲೇ ಹಾಕಿ ಕ್ಲೀನ್ ಮಾಡ್ತೀವಿ, ಅದನ್ನು ತೆಗೆದ್ಬಿಟ್ಟು ನೀಟಾಗಿ ತೊಳೆಯೋದಿಲ್ಲ. ತೊಳೆದೇ ಹೋದರೆ ನೋಡಿ ಇಷ್ಟು ಗಲೀಜಿದೆ, ಜೊತೆಗೆ ಇದರಲ್ಲಿ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಏನಾದರೂ ಆಗತ್ತೆ ಅಂದರೆ ಈ ಐಡಿಯಾ ಒಂದ್ಸರಿ ಟ್ರೈ ಮಾಡಿ. ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ತೊಗೊಳ್ಳಿ, ಅದಕ್ಕೆ ಅಡುಗೆ ಸೋಡಾ ಹಾಕಿ, ಆ ಸ್ಮೆಲ್ಲೆಲ್ಲ ಹೋಗುತ್ತೆ. ನೆಕ್ಸ್ಟು ಇದಕ್ಕೆ ನಿಂಬೆಹಣ್ಣಿನ ರಸ ಇದ್ದರೆ ನಿಂಬೆಹಣ್ಣಿನ ರಸ ಹಾಕ್ಬೋದು, ಇಲ್ಲ ಅಂತಂದರೆ ವಿನಿಗರ್ ಇದ್ದರೆ ವಿನಿಗರ್ನ ಹಾಕ್ಬೋದು. ಸ್ವಲ್ಪ ವಿನಿಗರ್ನ ಸೇರಿಸ್ಕೊಂಡು ಈ ಒಂದು ಗ್ಯಾಸ್ಕೆಟ್ ಏನಿದೆ ಗಲೀಜಾಗಿರುವಂಥದ್ದು ಅದನ್ನು ಈ ನೀರಲ್ಲಿ ಈ ರೀತಿ ಮುಳುಗಿಸಿ ಬಿಟ್ಬಿಡಿ. ಈ ರೀತಿ ಒಂದು ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡಿ. ನೋಡಿ, ಅದರಲ್ಲಿ ಆ ಸಂದಿಗಳಲ್ಲಿ ನಾವು ಏನೆಲ್ಲ ರುಬ್ಬಿರ್ತೀವಿ, ಚಟ್ನಿ ಆಗಿರ್ಬೋದು, ಮಸಾಲೆ ಸಾಂಬಾರಿಗೆಲ್ಲ ಹಾಕೋದಕ್ಕೆ ಮಸಾಲೆಗಳು ರುಬ್ಬಿರ್ಬೋದು, ಅದೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡದೆ ಮಾಡದೆ ಅಲ್ಲಿ ಫುಲ್ಲು ಕಟ್ಕೊಂಡಿರುತ್ತೆ ಆ ಸಂದಿಗಳಲ್ಲೆಲ್ಲ. ಸೊ ಅದನ್ನು ನಾವು ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ಕ್ಲೀನು ಮಾಡ್ಕೋಬೋದು. ಜೊತೆಗೆ ಅದರಲ್ಲಿ ಆ ಒಂದು ಗಲೀಜು ಕೂತು ಕೂತು ಅಂತ ಸ್ಮೆಲ್ ಬರ್ತಾ ಇರುತ್ತೆ ನಾವು ಬರೀ ನೀರನ್ನು ಹಾಕಿ ತೊಳೆದಾಗ. ಮತ್ತು ನಾವೇನಾದರೂ ಇದೇ ಗ್ಯಾಸ್ಕೆಟನ್ನು ಹಾಕಿ ಯೂಸ್ ಮಾಡಿದಾಗ ಒಂಥರ ಬ್ಯಾಡ್ ಸ್ಮೆಲ್ಲೇ ಬರುತ್ತೆ. ಹಾಗಾಗಿ ಈ ರೀತಿ ಕ್ಲೀನ್ ಮಾಡ್ಕೊಂಡು ನೋಡಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನಿವಾಗ ಒಂದು ಚಾಕು ತೊಗೊಂಡು ಆ ಸಂದಿನಲ್ಲಿರೋದನ್ನೆಲ್ಲ ಸ್ವಲ್ಪ ತೆಗ್ದಿದ್ದೀನಿ. ನಂತರ ನೀರಲ್ಲಿ ಈ ರೀತಿ ತೊಳೆದಿದ್ದೀನಿ. ನಂತರ ಇದನ್ನು ವಿಮ್ ಲಿಕ್ವಿಡೋ ಅಥವಾ ವಿಮ್ ಬಾರ್ ಸೋಪೋ ಏನಾದರೂ ಹಾಕಿಬಿಟ್ಟು ನಾರ್ಮಲಾಗಿ ಪಾತ್ರೆ ತೊಳೆಯೋ ರೀತಿ ತೊಳೆದ್ಬಿಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಂತರ ನೀಟಾಗಿ ಒಣಗಿಸಿ, ಸ್ವಲ್ಪ ಒಣಗಿಸ್ಬಿಟ್ಟು ನೀವು ಯೂಸ್ ಮಾಡೋದ್ರಿಂದನೂ ಸಹ ಚೆನ್ನಾಗಾಗತ್ತೆ. ಮತ್ತು ಈ ಒಂದು ಕ್ಯಾಪಲ್ಲೂ ಗಲೀಜಿದ್ರೆ ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬಾ ಎಣ್ಣೆ ಹಾಕಿಡುವಂಥ ಒಂದು ಕ್ಯಾನ್ಗಳೆಲ್ಲ ಏನಿರುತ್ತೆ ಅದು ತುಂಬಾ ಕರೆ ಆಗಿದೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟು ಕ್ಲೀನ್ ಮಾಡಬೇಕಾಗತ್ತೆ. ಹಾಗೆ ಕ್ಲೀನ್ ಮಾಡಿದಾಗೆಲ್ಲ ಏನಾಗುತ್ತೆ ಅಂದರೆ ಫುಲ್ಲು ಸಿಂಕ್ ಏರಿಯಾನೂ ಜಿಡ್ಡಾಗತ್ತೆ, ನಾವು ಯೂಸ್ ಮಾಡುವಂಥ ಸ್ಕ್ರಬ್ಬರು ಜಿಡ್ಡಾಗತ್ತೆ. ಸೊ ಆ ರೀತಿ ಸ್ವಲ್ಪನೂ ನಾವು ಜಿಡ್ಡು ಮಾಡ್ಕೊಳ್ದೆ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೊಗೊಳ್ಳಿ, ಹಾಗೆ ಸ್ವಲ್ಪ ಸಬೀನ ತೊಗೊಳ್ಳಿ. ಈಗ ನಾನಿಲ್ಲಿ ಸ್ಕ್ರಬ್ಬರ್ ತೊಗೊಂಡು ಇಲ್ಲಿ ನೋಡಿ, ಅಕ್ಕಿ ಹಿಟ್ಟಲ್ಲಿ ಅದ್ಕೊಂಡು ನೀರೇನು ಹಾಕಬೇಡಿ ಅಕ್ಕಿ ಹಿಟ್ಟಿಗೆ, ಪುಡಿ ಅಕ್ಕಿ ಹಿಟ್ಟನ್ನೇ ಈ ರೀತಿ ಫಸ್ಟು ತಗೊಂಡು ರಬ್ ಮಾಡಿ. ಈ ರೀತಿ ರಬ್ ಮಾಡಿದ್ರೆ ಸ್ವಲ್ಪ ಸಹ ನಿಮಗೆ ಜಿಡ್ಡಿರೋದಿಲ್ಲ, ನೀಟಾಗಿ ಹೋಗ್ಬಿಡತ್ತೆ. ನೀರೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಿ ಹಚ್ಚಬಾರ್ದು. ಈ ರೀತಿ ಪುಡಿನೇ ರಬ್ ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಸರ್ತಿ ಈ ರೀತಿ ಟ್ರೈ ಮಾಡಿ ನೋಡಿ. ಎಲ್ಲ ಕಡೆಯೂ ಸಹ ನೀವು ಈ ರೀತಿ ಅಕ್ಕಿ ಹಿಟ್ಟಲ್ಲಿ ರಬ್ ಮಾಡಿ ಆದಮೇಲೆ ಸಬೀನ ಏನು ತೊಗೊಂಡಿರ್ತೀವಿ ಅದರಲ್ಲಿ ಒಂದು ಸರ್ತಿ ಈ ರೀತಿ ರಬ್ ಮಾಡಿದ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಹೆಚ್ಚು ಸಮಯ ಬೇಕಾಗಲ್ಲ ಈ ರೀತಿ ಎಣ್ಣೆ ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕೆ. ಇದೇ ರೀತಿ ನಿಮಗೆ ತುಂಬ ಒಂದು ಡೀಪ್ ಫ್ರೈ ಮಾಡಿರುವಂಥ ಬಾಣಲೆಗಳೆಲ್ಲ ಇರುತ್ತಲ್ಲ, ಅದನ್ನು ಅಷ್ಟೇ ಈ ಮೆಥಡಲ್ಲೇ ಕ್ಲೀನ್ ಮಾಡಿ ನೋಡಿ. ಎಣ್ಣೆ ಜಿಡ್ಡು ಬೇಗ ನೀವು ಕ್ಲೀನ್ ಮಾಡ್ಕೋಬೋದು. ಇವಾಗ ನಾನು ಸ್ಟೀಲ್ ಪಾತ್ರೆ ಹೇಗೆ ಕ್ಲೀನ್ ಮಾಡಿದ್ನಲ್ಲ, ಸ್ಟೀಲ್ ಬೌಲು ಮತ್ತು ಸ್ಪೂನು, ಅದೇ ರೀತಿಯೇ ಇದನ್ನು ಸಹ ಕ್ಲೀನ್ ಮಾಡ್ತಾಯಿದ್ದೀನಿ. ಪೌಡರ್ ಏನಿರುತ್ತೆ, ಅಕ್ಕಿ ಹಿಟ್ಟಿನ ಪೌಡರು, ಅದನ್ನು ಫಸ್ಟ್ ಹಾಕಿಬಿಡಿ. ನೀವು ಆ ರೀತಿ ಹಾಕಿದ ತಕ್ಷಣ ಏನಾಗುತ್ತಂದರೆ, ಹಾಕಿ ರಬ್ ಮಾಡಿದ ತಕ್ಷಣ ಅದ್ರ ಮೇಲೆ ಏನೆಲ್ಲ ಜಿಡ್ಡಿರುತ್ತೆ ನೋಡಿ, ಈಸಿಯಾಗಿ ಆ ಒಂದು ಅಕ್ಕಿ ಹಿಟ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಮಗೆ ಜಿಡ್ಡು ಅನ್ನೋದು ಕಡಿಮೆ ಆಗಿಬಿಡುತ್ತೆ ಆ ಪಾತ್ರೆಯಲ್ಲಿ. ನೆಕ್ಸ್ಟ್ ನಾವು ಕ್ಲೀನ್ ಮಾಡೋದಕ್ಕೆ ತುಂಬ ಈಸಿ ಆಗಿಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಅಕ್ಕಿ ಹಿಟ್ಟನ್ನು ಹಾಕಿ ತೊಳೆದು ತೋರಿಸ್ತಾ ಇದ್ದೀನಿ. ಯಾಕಂದರೆ ಒಂದು ಸ್ವಲ್ಪನೂ ಜಿಡ್ಡು ನಮಗೆ ಇರೋದಿಲ್ಲ. ಹಾಗಾಗಿ ಸಬೀನ ಹಾಕೋಕ್ಕೂ ಮುಂಚೆ ನಾನು ಇಲ್ಲಿ ನೋಡಿ ಅಕ್ಕಿ ಹಿಟ್ಟನ್ನು ಹಾಕಿ ರಬ್ ಮಾಡಿದ್ನಲ್ಲ, ಇವಾಗ ನೀರು ಹಾಕಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಜಿಡ್ಡೇ ಇರೋದಿಲ್ಲ. ಇವಾಗ ಸ್ವಲ್ಪ ನಾವು ಸಬೀನ ಹಾಕ್ಬಿಟ್ಟು ರಬ್ ಮಾಡಿ ತೊಳೆದ್ರೆ ಆಗೋಯ್ತು. ನೆಕ್ಸ್ಟು ಯಾವುದೇ ಪಾತ್ರೆಗಳನ್ನು ನೀವು ಕೆಲವೊಂದು ಸರ್ತಿ ಗ್ಯಾಸ್ ಮೇಲೆ ಇಟ್ಟಾಗಲೂ ಸಹ ತಳಭಾಗ ಕಪ್ಪಾಗ್ಬಿಟ್ಟಿರುತ್ತೆ, ಹಾಗೆ ಕಲರ್ ಚೇಂಜ್ ಆಗಿರುತ್ತೆ. ಆ ರೀತಿ ಆಗಿದ್ದರೂ ಸಹ ನೀವು ಈ ಮೆಥಡನ್ನು ಟ್ರೈ ಮಾಡಿ. ನಾನಿಲ್ಲಿ ಅಕ್ಕಿ ಹಿಟ್ಟಲ್ಲಿ ಅರ್ಧ ನಿಂಬೆಹಣ್ಣಿನ ಸಿಪ್ಪೆ ತೊಗೊಂಡು ಈ ರೀತಿ ಫಸ್ಟು ರಬ್ ಮಾಡ್ತಾಯಿದ್ದೀನಿ. ರಬ್ ಮಾಡಿಬಿಟ್ಟು ನಾವು ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡುವಂಥ ನಾರು ಅಥವಾ ಸ್ಕ್ರಬ್ಬರು ಏನೇ ತೊಗೊಂಡು ಈ ರೀತಿ ಸಬೀನಲ್ಲಿ ಹತ್ಕೊಂಡು ರಬ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಕರೆ ಎಲ್ಲ ನೀಟಾಗಿ ಹೋಗತ್ತೆ. ಮಿಕ್ಸಿ ಜಾರ್ಗಳನ್ನೆಲ್ಲ ನಾವೇನಂದರೆ ಒಳಗಡೆ ಮೇಲ್ಭಾಗ ಎಲ್ಲ ಕ್ಲೀನ್ ಮಾಡ್ತೀವಿ. ಈ ಕೆಳಗಡೆ ಭಾಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗ್ಬಿಟ್ಟಿರುತ್ತೆ. ಈ ರೀತಿ ಯಾಕಾಗತ್ತೆ ಅಂದರೆ ಕೆಳಭಾಗಕ್ಕೆ ನಾವು ನೀರು ಹಾಕೋದಿಲ್ಲ. ಅಕಸ್ಮಾತ್ ನೀರು ಹಾಕಿ ಕ್ಲೀನ್ ಮಾಡಿಬಿಟ್ಟು ಅದು ಕಂಪ್ಲೀಟಾಗಿ ಒಣಗಿಸ್ದೇ ಇಟ್ಟರೆ ಈ ರೀತಿ ಕರೆಗಳಾಗತ್ತೆ. ಸೊ ಇದನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ಇದಕ್ಕೆ ನಾನು ಅಡುಗೆ ಸೋಡಾ ಸ್ವಲ್ಪ ಈ ರೀತಿ ಉದುರಿಸ್ತಾ ಇದ್ದೀನಿ. ಎಷ್ಟು ಗಲೀಜಿದೆ ನೋಡಿ. ನೆಕ್ಸ್ಟು ಇದಕ್ಕೆ ನಾನು ಪುಡಿ ಉಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಇದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ನಾವಿವಾಗ ನೋಡಿ ನಿಂಬೆಹಣ್ಣಿನ ರಸ ಇದ್ದರೆ ನಿಂಬೆಹಣ್ಣಿನ ರಸ ಹಾಕ್ಬೋದು, ಇಲ್ಲ ಅಂತಂದರೆ ವಿನಿಗರ್ನ ಹಾಕ್ಬೋದು. ನೋಡಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕಿ ಸ್ವಲ್ಪ ಹೊತ್ತು ಬಿಡಿ ಇದನ್ನು.
ಚೆನ್ನಾಗಿ ಅದು ನೆನಿಬೇಕು. ನೆಂದರೆ ನಮಗೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ತುಂಬ ಉಜ್ಜಬೇಕಾಗತ್ತೆ. ತಿಕ್ಕಿ ತಿಕ್ಕಿ ತೊಳೆಯೋದಕ್ಕಿಂತ ಈ ರೀತಿ ನಾವು ಈಸಿ ಮೆಥಡ್ಗಳನ್ನು ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ನಾನಿಲ್ಲಿ ಒಂದು ಪೇಂಟ್ ಬ್ರಷನ್ನು ಯೂಸ್ ಮಾಡ್ತಾಯಿದ್ದೀನಿ. ಅಲ್ಲಿ ಸ್ಕ್ರಬ್ಬರ್ಗಳೆಲ್ಲ ಇಟ್ಟು ತೊಳೆಯೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಪೇಂಟ್ ಬ್ರಷ್ ಆದರೆ ನಮಗೆ ಆ ಒಂದು ಕರೆ ಎಲ್ಲ ಏನಿರುತ್ತೆ ಅದನ್ನು ಈಸಿಯಾಗಿ ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ರೀತಿ ಪೇಂಟ್ ಬ್ರಷಲ್ಲಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಆಗಬಾರ್ದು ಗಲೀಜು ಅಂತಂದರೆ ನಾವೇನೇ ಒಂದು ತೊಳೆದ ಮೇಲೂ ಸಹ ನೀಟಾಗಿ ಒಣಗಿಸಿ ಇಡಬೇಕು. ಅದರಲ್ಲೂ ಈ ತಳಭಾಗದಲ್ಲಿ ಏನಿರುತ್ತೆ, ಇಲ್ಲಿ ನೀರು ಬಿದ್ದಿದೆ ಅಂತಂದರೆ ಕಂಪ್ಲೀಟಾಗಿ ಡ್ರೈ ಆದಮೇಲೇ ನಾವು ಯೂಸ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನೋಡಿ ಈ ರೀತಿ ಕರೆಗಳು ಕೂತ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಆಯ್ತಲ್ಲ, ಸ್ವಲ್ಪ ನಾನಿಲ್ಲಿ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಆ ಒಂದು ಸ್ಮೆಲ್ಲು ಮತ್ತು ಆ ಕರೆ ಇರ್ಬೋದು, ಅದೆಲ್ಲ ಈಸಿಯಾಗಿ ಹೋಗಲಿ ಅಂತ ಈ ರೀತಿ ಹಾಕಿಬಿಟ್ಟು ಮತ್ತೊಂದು ಸರಿ ಆ ಬ್ರಷ್ ತೊಗೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಆ ಗಲೀಜೆಲ್ಲ ಬಂದುಬಿಡುತ್ತೆ ಈ ಮೆಥಡಲ್ಲಿ ಟ್ರೈ ಮಾಡೋದ್ರಿಂದ. ಒಂದು 5 ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ಉಜ್ತಾ ಇದ್ರೂ ಸಹ ಅದು ಹೋಗೋದಿಲ್ಲ. ಹಾಗೆ ಆ ಉಜ್ಜಲಿಕ್ಕೂ ಸಹ ಜಾಗ ಚಿಕ್ಕದಿರೋದ್ರಿಂದ ಕಷ್ಟ ಆಗುತ್ತೆ ಕ್ಲೀನ್ ಮಾಡೋದಕ್ಕೆ. ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಆದಮೇಲೆ ಫುಲ್ಲು ಡ್ರೈ ಮಾಡಬೇಕು, ಫುಲ್ಲು ಒಣಗಬೇಕಿದು. ಒಣಗಿದ ಮೇಲೆ ನಾವು ಯೂಸ್ ಮಾಡ್ಕೋಬೋದು. ಕೆಲವೊಂದು ಸರ್ತಿ ಏನಾಗುತ್ತಂದರೆ ಈ ಮಿಕ್ಸಿ ಜಾರ್ದು ಬ್ಲೇಡ್ಸ್ ಎಲ್ಲ ಏನಿರುತ್ತೆ ಟೈಟ್ ಆಗಿಬಿಟ್ಟಿರುತ್ತೆ, ತಿರುಗ್ತಾನೇ ಇರಲ್ಲ. ಮತ್ತು ಕೆಲವೊಂದು ಸರ್ತಿ ನುಣ್ಣಗೆ ರುಬ್ತಾನೇ ಇಲ್ಲ, ನಾವು ಏನೇ ಹಾಕಿದ್ರೂ ಸಹ ನುಣ್ಣಗಾಗ್ತಿಲ್ಲ ಅಂತ ನಮಗೆ ಅನ್ನಿಸ್ತಾ ಇರತ್ತಲ್ವ. ಆವಾಗ ಏನಂದರೆ ಈ ಒಂದು ಬ್ಲೇಡ್ಸು ತುಂಬ ಟೈಟಾಗಿ ತಿರುಗ್ತಾನೇ ಇರೋದಿಲ್ಲ. ಆ ಟೈಮಲ್ಲಿ ಈ ಒಂದು ಐಡಿಯಾನ ಟ್ರೈ ಮಾಡಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಸ್ಪೂನಷ್ಟಾದರೆ ಸಾಕು, ತುಂಬ ತೊಗೊಳ್ಳೋದು ಬೇಕಿಲ್ಲ. ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಲೈಟಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು, ಈ ಒಂದು ಬಿಸಿ ಮಾಡ್ಕೊಂಡಂಥ ಎಣ್ಣೆ ಏನಿರುತ್ತೆ ಇದನ್ನು ಆ ಒಂದು ಬ್ಲೇಡ್ ಮೇಲೆ ಹಾಕಬೇಕಾಗತ್ತೆ. ಆ ಬ್ಲೇಡ್ ಮೇಲೆ ಈ ರೀತಿ ನೋಡಿ, ಆ ಬ್ಲೇಡ್ ಮೇಲೆ ಈ ರೀತಿ ಹಾಕೋದ್ರಿಂದ ಆ ಟೈಟಾಗಿರುತ್ತಲ್ಲ ಅದು ನಮಗೆ ಸರಿ ಹೋಗುತ್ತೆ. ಒಂದು ಸ್ವಲ್ಪ ಅದನ್ನು ಆ ಕಡೆ ಈ ಕಡೆ ಎಣ್ಣೆನ ಸ್ಪ್ರೆಡ್ ಮಾಡಿಸಿ, ಆ ನಟ್ಗಳ ಮೇಲೆಲ್ಲ ಏನಾದರೂ ನಿಮಗೆ ಇದಾಗಿದ್ದರೆ, ತುಕ್ಕಿಡ್ದಂಗೆ ಏನಾದರೂ ಆಗಿದ್ರೂ ಸಹ ನಿಮಗೆ ಕ್ಲಿಯರ್ ಆಗುತ್ತೆ ಈ ರೀತಿ ಎಣ್ಣೆ ಹಾಕಿ ಮಾಡೋದ್ರಿಂದ. ನಂತರ ಈ ಎಣ್ಣೆ ರಿಮೂವ್ ಮಾಡಿ ನಾರ್ಮಲಾಗಿ ಪಾತ್ರೆ ತೊಳಿತೀವಲ್ಲ ಆ ರೀತಿ ತೊಳೆದ್ಬಿಟ್ಟು ತೊಗೊಳ್ಳಿ. ನೋಡಿ, ಇವಾಗ ತಿರುಗಿಸಿ ನೋಡಿ, ತುಂಬ ಚೆನ್ನಾಗಿ ತಿರುಗತ್ತೆ ಆ ಬ್ಲೇಡು. ನೋಡಿ, ಫಸ್ಟು ಸ್ವಲ್ಪ ಟೈಟ್ ಟೈಟ್ ಅನಿಸುತ್ತೆ, ಆಮೇಲೆ ನೋಡಿ ತಿರುಗಿಸಿದ್ರೆ ಈಸಿಯಾಗಿ ತಿರುಗುತ್ತೆ. ಸೊ ಈ ಐಡಿಯಾಗಳು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ.